ನಲ್ಲಿಯನ್ನು ಅಳವಡಿಸುವುದು, ಚೇಂಜಿಂಗ್ the tap. ಅಗತ್ಯಕ್ಕೆ ಅನುಗುಣವಾಗಿ ಪೈಪ್ನಿಂದ ಬರುವ ನೀರಿನ ಹರಿವನ್ನು ಪ್ರಾರಂಭಿಸಲು ಅಥವಾ ನಿಲ್ಲಿಸಲು ನಾವು ಬಳಸುವ ಉಪಕರಣವನ್ನು ನಲ್ಲಿ ಅಥವಾ ಟ್ಯಾಪ್ ಎಂದು ಕರೆಯುತ್ತೇವೆ. ನಲ್ಲಿಯನ್ನು ನೀರಿನ ಟ್ಯಾಪ್, ಕಾಕ್ ಮತ್ತು ಫಾಸೆಟ್ ಎಂದೂ ಸಹ ಕರೆಯಲಾಗುತ್ತದೆ. ನಲ್ಲಿಗಳನ್ನು ತಯಾರಿಸಲು ಹಿತ್ತಾಳೆ, ಕಬ್ಬಿಣ, ಸ್ಟೀಲ್ ಅಥವಾ ಪ್ಲಾಸ್ಟಿಕ್ ಅನ್ನು ಬಳಸಲಾಗುತ್ತದೆ. ನಗರಗಳ ಬಹುತೇಕ ಮನೆಗಳಲ್ಲಿ ಅಡುಗೆ ಮನೆ, ಸ್ನಾನಗೃಹ, ಶೌಚಾಲಯ, ವಾಶ್ ಬೇಸಿನ್ ಇತ್ಯಾದಿಗಳಲ್ಲಿ ನಲ್ಲಿಗಳನ್ನು ಅಳವಡಿಸಲಾಗಿರುತ್ತದೆ. ಗ್ರಾಮದ ಎಲ್ಲಾ ಮನೆಗಳಲ್ಲಿ ನಲ್ಲಿಗಳಿಲ್ಲದಿದ್ದರೂ ಸಾರ್ವಜನಿಕ ನಲ್ಲಿಗಳು ಖಂಡಿತವಾಗಿಯೂ ಇವೆ. ನಲ್ಲಿ ನಿಲ್ಲಿಸಿದ ನಂತರವೂ ನಲ್ಲಿಯಿಂದ ನೀರು ಜಿನುಗುತ್ತಲೇ ಇರುವುದನ್ನು ಅಥವಾ ಅದರ ಹ್ಯಾಂಡಲ್ ಸುತ್ತಲೂ ನೀರಿನ ಸೋರಿಕೆಯಾಗುತ್ತಿರುವುದನ್ನು ನೀವು ಗಮನಿಸಿರಬಹುದು. ಕೆಲವೊಮ್ಮೆ ನಲ್ಲಿ ನಿಲ್ಲಿಸಲು ತೊಂದರೆಯಾಗುತ್ತದೆ ಮತ್ತು ಕೆಲವೊಮ್ಮೆ ನಲ್ಲಿ ಪ್ರಾರಂಭಿಸಿದಾಗ ದೊಡ್ಡ ಶಬ್ದ ಕೇಳುತ್ತದೆ. ಇದು ಏಕೆ ಸಂಭವಿಸುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ನಲ್ಲಿಯಲ್ಲಿ ಯಾವುದೇ ದೋಷ ಅಥವಾ ತೊಂದರೆಯಿಂದಾಗಿ ಇಂತಹ ಸಮಸ್ಯೆಗಳು ಉದ್ಭವಿಸುತ್ತವೆ. ಮರಳು, ಧೂಳು ಅಥವಾ ಇತರ ಕಣಗಳು ಸಿಲುಕಿಕೊಂಡಾಗ ವಾಷರ್ ಹಾನಿಗೊಳಗಾಗಬಹುದು. ನಲ್ಲಿಯ ಸ್ಪಿಂಡಲ್ ಅಥವಾ ಗ್ಲಾಂಡ್ ನಟ್ ಸಡಿಲಗೊಳ್ಳುವುದು, ಸ್ಪಿಂಡಲ್ ಬಾಗುವುದು ಅಥವಾ ಅದರ ಥ್ರೆಡ್ ಸವೆದರೆ ನಲ್ಲಿಯಲ್ಲಿ ಸಮಸ್ಯೆ ಉಂಟಾಗಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನಲ್ಲಿಯನ್ನು ದುರಸ್ತಿ ಮಾಡಬೇಕಾಗುತ್ತದೆ ಅಥವಾ ಹೊಸ ನಲ್ಲಿಯನ್ನು ಅಳವಡಿಸಬೇಕಾಗುತ್ತದೆ. ಬನ್ನಿ, ನಲ್ಲಿಯನ್ನು ಹೇಗೆ ಅಳವಡಿಸುವುದು ಎಂದು ನೋಡೋಣ. ನಲ್ಲಿ ಅಳವಡಿಸಲು adjustable wrench, screwdriver, Teflon tape ಮತ್ತು ಸೇಫ್ಟಿ ಗ್ಲೌಸ್ನ ಅಗತ್ಯವಿದೆ. ಯಾವ ನಲ್ಲಿಯಲ್ಲಿ ದೋಷ ಇದೆಯೋ ಆ ನಲ್ಲಿಯ ಬಳಿ ಹೋಗಿ. ನಂತರ ನಲ್ಲಿಯ ಸ್ಪಿಂಡಲ್ನಲ್ಲಿ ಏನಾದರೂ ದೋಷವಿದೆಯೇ ಎಂದು ಪರೀಕ್ಷಿಸಿ. ಸ್ಪಿಂಡಲ್ ಹಾನಿಗೊಳಗಾಗಿದ್ದರೆ ಅದನ್ನು ಬದಲಾಯಿಸಿ, ಇಲ್ಲದಿದ್ದರೆ ನಲ್ಲಿಯನ್ನು ಬದಲಾಯಿಸಿ. ನಲ್ಲಿಯನ್ನು ಬದಲಿಸುವ ಮೊದಲು ನೀರಿನ ಸಪ್ಲೈಯನ್ನು ಆಫ್ ಮಾಡಿ. ಈಗ ಹಳೆಯ ನಲ್ಲಿಯನ್ನು ಅಡ್ಜಸ್ಟಬಲ್ ರೆಂಚ್ನ ಸಹಾಯದಿಂದ ಅದನ್ನು ಅಪ್ರದಕ್ಷಿಣಾಕಾರವಾಗಿ, ಅಂದರೆ ಆಂಟಿ ಕ್ಲಾಕ್ವೈಸ್ ಡೈರೆಕ್ಷನ್ನಲ್ಲಿ ತಿರುಗಿಸುವ ಮೂಲಕ ಫಿಟ್ಟಿಂಗ್ನಿಂದ ಪ್ರತ್ಯೇಕಿಸಿ. ಈಗ ಹೊಸ ನಲ್ಲಿಯನ್ನು ಒಂದು ಕೈಯಿಂದ ಹಿಡಿದುಕೊಳ್ಳಿ ಮತ್ತು ಇನ್ನೊಂದು ಕೈಯಿಂದ ಟೆಫ್ಲಾನ್ ಟೇಪನ್ನು ಥ್ರೆಡ್ ಸುತ್ತಲೂ ವೃತ್ತಾಕಾರವಾಗಿ ಸುತ್ತಿ. ಟೆಫ್ಲಾನ್ ಟೇಪನ್ನು ಕನಿಷ್ಠ 5ರಿಂದ 6 ಬಾರಿ ಸುತ್ತಿ. ಈಗ ಅದನ್ನು ಪ್ರದಕ್ಷಿಣಾಕಾರವಾಗಿ, ಅಂದರೆ ಕ್ಲಾಕ್ವೈಸ್ ತಿರುಗಿಸುವ ಮೂಲಕ ನಲ್ಲಿಯನ್ನು ಫಿಟ್ಟಿಂಗ್ಗೆ ಬಿಗಿಗೊಳಿಸಿ. ಟೆಫ್ಲಾನ್ ಟೇಪ್ ಜಾಯಿಂಟ್ ಹೊರಗೆ ಕಾಣದಂತೆ ನೋಡಿಕೊಳ್ಳಿ.
ಪೈಪ್ ರೆಂಚ್ ಅಥವಾ ಅಡ್ಜಸ್ಟಬಲ್ ರೆಂಚ್ನ ಸಹಾಯದಿಂದ ನಲ್ಲಿಯನ್ನು ಫಿಟ್ಟಿಂಗ್ಗೆ ಬಿಗಿಗೊಳಿಸಿ. ನಲ್ಲಿಯನ್ನು ಅಳವಡಿಸಿದ ನಂತರ ಅದು ನೇರವಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರಿಶೀಲಿಸಿ. ನಲ್ಲಿ ತಿರುಗಿಸಿ ನೀರು ಬರುವಾಗ ಜಾಯಿಂಟ್ನಲ್ಲಿ ಯಾವುದೇ ಸೋರಿಕೆ ಇದೆಯೇ ಎಂದು ಪರಿಶೀಲಿಸಿ. ನಲ್ಲಿಯನ್ನು ಅಳವಡಿಸುವಾಗ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದು ಮುಖ್ಯ. ಕೆಲಸ ಮಾಡುವಾಗ ಸೇಫ್ಟಿ ಶೂಗಳು, ಸೇಫ್ಟಿ ಏಪ್ರಾನ್ ಮತ್ತು ಗ್ಲೌಸ್ಗಳನ್ನು ಧರಿಸಿ. ನಲ್ಲಿಯನ್ನು ಫಿಟ್ಟಿಂಗ್ನಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಬಿಗಿಗೊಳಿಸಬೇಡಿ, ಇದರಿಂದ ನಲ್ಲಿಯ ಥ್ರೆಡ್ಗಳಿಗೆ ಹಾನಿಯಾಗಬಹುದು. ನಲ್ಲಿಯನ್ನು ಅಳವಡಿಸುವಾಗ ಅದರ ಮೇಲೆ ಯಾವುದೇ ಗೀರುಗಳು ಅಥವಾ ಸವೆತಗಳು ಉಂಟಾಗದಂತೆ ನೋಡಿಕೊಳ್ಳಿ. ದೋಷಪೂರಿತ ನಲ್ಲಿಗಳು ಬಳಕೆಗಿಂತ ಹೆಚ್ಚು ನೀರನ್ನು ವ್ಯರ್ಥ ಮಾಡುತ್ತವೆ. ನೀರನ್ನು ಉಳಿಸಲು ದೋಷಪೂರಿತ ನಲ್ಲಿಗಳನ್ನು ತಕ್ಷಣವೇ ಬದಲಾಯಿಸಿ. ಈಗ ನೀವು ತಿಳಿದುಕೊಂಡಿದ್ದೀರಿ, ನಲ್ಲಿಯ ಉಪಯೋಗ ಅಡುಗೆ ಮನೆ, ಬಾತ್ರೂಮ್, ಟಾಯ್ಲೆಟ್ ಇತ್ಯಾದಿ ಸ್ಥಳಗಳಲ್ಲಿ ಬಳಸಲಾಗುತ್ತದೆ. ನಲ್ಲಿಯಲ್ಲಿ ಉಂಟಾಗಬಹುದಾದ ವಿವಿಧ ದೋಷಗಳು ಯಾವುವು? ಉದಾಹರಣೆಗೆ ವಾಷರ್ ಹಾನಿಗೊಳಗಾಗುವುದು, ಸ್ಪಿಂಡಲ್ ಸವೆಯುವುದು, ಗ್ಲಾಂಡ್ ನಟ್ ಸಡಿಲಗೊಳ್ಳುವುದು ಮತ್ತು ಸ್ಪಿಂಡಲ್ ಬಾಗುವುದು. ನಲ್ಲಿಯನ್ನು ಅಳವಡಿಸಲು ಯಾವ ಯಾವ ಉಪಕರಣಗಳ ಅಗತ್ಯವಿದೆ? ನಿಮ್ಮ ಸುತ್ತಮುತ್ತಲು ಯಾವುದಾದರೂ ದೋಷಪೂರಿತ ನಲ್ಲಿ ಇದ್ದರೆ ಅದನ್ನು ತಕ್ಷಣವೇ ಬದಲಾಯಿಸಿ. ಮತ್ತು ಇದುವೇ ನಿಮ್ಮ ಇಂದಿನ ಕೆಲಸ.